ಅಗ್ನಿ ಬಂದ್ಪುಣೆ ನಾರಂಜೇರಿ ಅರ್ಪಿತ ಮಕ್ಕಳ ಉಳ್ಳಾದ ನಂಚುದುಲ ಸಂಸಾರದ ಭಕ್ತಿ ನಂಚುದುಲ.
ಪರಶುರಾಮ ಸೃಷ್ಟಿಯ ನಮ್ಮ ಈ TuluNadu ದೈವಾರಾಧನೆಗೆ ಬಹಳ ಪ್ರಸಿದ್ಧಿಯಾಗಿದೆ. ತುಳುನಾಡಿನ ಜನರು ದೈವಾರಾಧಕರು, ಜೊತೆಗೆ ಧರ್ಮಭೀರುಗಳೂ ಹೌದು. ತುಳುನಾಡಿನಲ್ಲಿ ಇದ್ದಷ್ಟು ನಾಗಾರಾಧನೆ, ಭೂತಾರಾಧನೆ ನಮಗೆ ಬೇರೆಲ್ಲೂ ಕಾಣಸಿಗುವುದಿಲ್ಲ. ತುಳುನಾಡಿನ ಮಣ್ಣಿನ ಗುಣವೇ ಹಾಗೆ. ದೈವಾರಾಧನೆಯ ಸಂಸ್ಕೃತಿ ನಮ್ಮ ತುಳುನಾಡ ಮಣ್ಣಿನಲ್ಲಿ ಆಳವಾಗಿ ಬೇರೂರಿಕೊಂಡಿದೆ. ತುಳುನಾಡ ಜನರು ಪ್ರತಿಯೊಂದು ವಿಷಯದಲ್ಲೂ ದೇವರು ದೈವಗಳ ಸ್ವರೂಪವನ್ನು ಕಂಡು ಆರಾಧಿಸುವ ಅಪ್ಪಟ ದೈವ ಭಕ್ತರು. ಕೋಟಿ ಚೆನ್ನಯರು ಹುಟ್ಟಿದ ಈ ಕರಾವಳಿಯ ಪುಣ್ಯ ಭೂಮಿಯ ವೀರಕುಡಿಗಳು, ಕಲಾ ಪ್ರೋತ್ಸಾಹಕರು ಹಾಗೂ ದಾನಶೂರರು. ತುಳುನಾಡಿನ ದೈವಾರಾಧನೆಯಲ್ಲಿ ಬರುವ ಪಂಜುರ್ಲಿ, ಒರ್ತೆ, ಗುಳಿಗ ಮೊದಲಾದ ಹಲವಾರು ದೈವಗಳಿವೆ. ಪ್ರತಿಯೊಂದು ದೈವಕ್ಕೂ ಅದರದ್ದೇ ಆದ ವೇಷಭೂಷಣ, ವಿಧಿ ನಿಯಮ, ಪೂಜಾ ಕ್ರಮ ವಿಭಿನ್ನವಾಗಿದೆ. ತುಳುನಾಡಿನ ತುಳುವರಲ್ಲಿ ಹೆಚ್ಚಾಗಿ ಆರಾಧಿಸಲ್ಪಡುವ ಹೆಣ್ಣು ದೈವವಾದ ಮಂತ್ರದೇವತೆಗೂ ಪ್ರಮುಖ ಸ್ಥಾನವಿದೆ. ಈ ದೈವಕ್ಕೆ ಪ್ರತ್ಯೇಕ ಗುಡಿ ಕಟ್ಟಲೇಬೇಕೆಂದಿಲ್ಲ. ಭೂತ ಮುಕ್ಕಾಲಿಗೆ ಮಂಚದಲ್ಲಿ ಮನೆಯೊಳಗೆ ನೆಲೆಸಲು ಮಂತ್ರದೇವತೆ ಇಷ್ಟಪಡುತ್ತಾಳೆ. ಈ ಮಂತ್ರದೇವತೆಯನ್ನು ಕೇರಳ ರಾಜ್ಯದ ಕುಂತಾರು ಪ್ರದೇಶದ ಕುಂತಾರು ಜಂತ್ರಿಯವರಿಂದ ಕಾಂತಪ್ಪ ಬೈದರು DakshinaKannada ಜಿಲ್ಲೆಗೆ ಕರೆದುಕೊಂಡು ಬಂದರು. ಕಳ್ಳಕಾಕರಿಂದ, ದರೋಡೆಕೋರರಿಂದ, ದುಷ್ಟ ಶಕ್ತಿಗಳಿಂದ ಮಾಯದ ಮಂತ್ರದೇವತೆ ರಕ್ಷಣೆ ನೀಡುತ್ತಾಳೆ ಎಂದು ಈ ಮಣ್ಣಿನ ಜನರ ಬಲವಾದ ನಂಬಿಕೆ.
ಗುಳಿಗಾದ ಮಂತ್ರಗಧಿಪತಿಯಾದ ಮಂತ್ರದೇವತಾನ್ಪಣ ಪುದಾಡು ದೇವರ ಬಲತ ಮಾಗಡು ಗುಬ್ಬೆದ ರೂಪಡು ಪೂಜಾ ಪುರಸ್ಕಾರವನ್ನು ಪಡೆಯೊಂದಿತ್ತಿನ ಕಾಲ ಆಯಿರುವ ಎದುರ್ನಾಳ ಭಟ್ಟ ಸುಂತ್ರಾಡು ಬರ್ಕೆಡು ಗಂಗೆ ಬಗ್ಗೆ ಕರೆ ಕಾಂತು ಬೈದಗು ಮದಕರೆ ಬಂದಾಡು ಬಾಲರ ಕಷ್ಟಾಪುರ ಬರ್ತಗು ಕೊಂದು ಬರಡು ಆರಾಧನೆ ಮಲ್ಪಡು ಪನ್ಪಣ ಮನ ಇಚ್ಛ ಪ್ರಕಾರ ಸುಂತ್ರಾಡಿ ಬರ್ಕೆಡು ಬರ್ತು ಗುಂಟಾಳ ಜಂತ್ರಿ ನಾಡಿಗಬಹುದು ಮೈಲನ್ನು ಮತ್ತೊಂದು ಮರಿಯನ್ನು ತುತ್ತೊಂದು ಮುದಿಕನ್ನು ಮರಟ್ಲ ಒಂಜಿ ಬಾಲ ವಿಂಗರೆಲ್ಲ ಕಲ್ಲ ಸುಣ್ಣಲ್ಲ ಅಚ್ಚು ಬೆಲ್ಲಲ್ಲ ತುಂಬೆದ ಪೋಟ್ಲ ಅಡಕದ ಬಾಲೆಲ್ಲ ಸುಂತ್ರಾಡಿ ಬರ್ಕೆ ಬರ ಸಂಪ.
ಅಂದಿನಿಂದ ಇಂದಿಗೂ ಧರ್ಮಭೀರುಗಳಾದ ತುಳುಜನರು ಮಂತ್ರದೇವತೆಗೆ ಭಯ, ಭಕ್ತಿ, ಶ್ರದ್ಧೆಯಿಂದ ನಡೆದುಕೊಳ್ಳುತ್ತಾರೆ. ಮಂತ್ರದೇವತೆ ತಮ್ಮನ್ನು ಕಷ್ಟಗಳಿಂದ ರಕ್ಷಿಸುತ್ತಾಳೆ ಎಂಬ ಬಲವಾದ ನಂಬಿಕೆ ಜನಮಾನಸದಲ್ಲಿ ತುಂಬಿಕೊಂಡಿದೆ.
ಹೆಚ್ಚಾಗಿ ಹಿರಿಯರ ಮೂಲ ಮನೆಯಲ್ಲಿ ಮನೆತನದ ದೈವವಾದ ಮಂತ್ರದೇವತೆಗೆ ತಾಯಿಯ ಸ್ಥಾನವನ್ನು ಕೊಟ್ಟು ತುಳುವರು ಪೂಜಿಸುತ್ತಾರೆ. ಪ್ರತಿ ತಿಂಗಳ ಸಂಕ್ರಾಂತಿಗೆ ತಪ್ಪದೆ ಮಂತ್ರದೇವತೆಗೆ ಹೂ, ಹಣ್ಣು, ಬೆಲ್ಲದ ಅವಲಕ್ಕಿಯನ್ನು ಇಟ್ಟು ಪೂಜೆಯನ್ನೂ ಮಾಡುತ್ತಾರೆ. ಹಾಗೂ ವರ್ಷಕ್ಕೊಮ್ಮೆ ದೈವಕ್ಕೆ ಭೋಗ ಕೊಡುವ ವಾಡಿಕೆಯೂ ಇದೆ. ಕಷ್ಟಗಳು ಬಂದಾಗ ಅದನ್ನು ಪರಿಹರಿಸಲು ಮಂತ್ರದೇವತೆಗೆ ಕೋಲ ಅಥವಾ ನೇಮದ ಹರಕೆ ಕಟ್ಟಿಕೊಳ್ಳುವ ಪದ್ಧತಿಯೂ ಇದೆ. ಹೆಣ್ಣು ದೇವತೆಯಾದ ಮಂತ್ರದೇವತೆ ತನ್ನನ್ನು ನಂಬಿ ಬಂದವರಿಗೆ ತಾಯಿಯಂತೆ ರಕ್ಷಣೆ ಮಾಡುತ್ತಾಳೆ. ತಪ್ಪು ಮಾಡಿದರೆ ಖಂಡಿತವಾಗಿಯೂ ಶಿಕ್ಷೆಯನ್ನು ಕೊಟ್ಟೇ ಕೊಡುತ್ತಾಳೆ. ದೈವವು ಉಳಿದ ದೈವಗಳಷ್ಟು ಹೆಚ್ಚು ಉಗ್ರವಾಗಿರದೆ ಭಕ್ತರ ಕಷ್ಟವನ್ನು ಪರಿಹರಿಸಿ ತಾಯಿ ಸ್ವರೂಪಿಣಿಯಾಗಿ ಮನೆಯವರೆಲ್ಲರ ರಕ್ಷಣೆ ಮಾಡುತ್ತಾಳೆ. ಇಂತಹ ಭೂತಾರಾಧನೆಗಳಿಗೆಲ್ಲ ನಂಬಿಕೆ, ವಿಶ್ವಾಸವೇ ಬಹಳ ಮುಖ್ಯ. ಮಂಗಳೂರಿನ ಕಾಪಿಕಾಡಿನಲ್ಲಿರುವ ಅಮೃತ ನಿಲಯದ ಪರಮ ದೈವ ಭಕ್ತರು, ಜನಾನುರಾಗಿಗಳೂ ಆಗಿರುವ ಶ್ರೀಯುತ ಸಂಕಪ್ಪ ಪೂಜಾರಿ ಹಾಗೂ ಶ್ರೀಮತಿ ಪ್ರೇಮ ಸಂಕಪ್ಪ ಪೂಜಾರಿಯವರ ಮನೆಯಲ್ಲಿ ಕುಟುಂಬದವರು ಮತ್ತು ಬಂಧು ಮಿತ್ರರೆಲ್ಲರನ್ನೂ ಸೇರಿಸಿಕೊಂಡು ಮಂತ್ರದೇವತೆಗೆ ಕೋಲದ ಹರಕೆ ನೀಡಿದ್ದಾರೆ. ಮಂತ್ರದೇವತೆ ಸುಪ್ರಸನ್ನಳಾಗಿ ಅವರ ಭಕ್ತಿ ಪ್ರೀತಿಯನ್ನು ಸ್ವೀಕರಿಸಿದ್ದಾಳೆ. ಮಂತ್ರದೇವತೆ ತನ್ನ ಸಂತೋಷವನ್ನು ವಿಧ ವಿಧವಾಗಿ ನರ್ತಿಸಿ ಸಂಭ್ರಮಿಸುವ ಚಿತ್ರಣವನ್ನು ಇಲ್ಲಿ ಕಾಣಬಹುದು. ದೈವವು ಸದಾಕಾಲ ರಕ್ಷಿಸುವ ಭರವಸೆಯನ್ನು ನೀಡುವಾಗ ನೇಮ ಮಾಡಿಸಿದವರಿಗೆ ಧನ್ಯತೆಯ ಭಾವ ತುಂಬಿ ಬರುತ್ತದೆ. ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಮನಸ್ಸಿಗೆ ನೈತಿಕ ಬಲ ತುಂಬುತ್ತದೆ. ದೈವಾರಾಧನೆಯ ಇಂತಹ ಕೆಲವು ಅಪೂರ್ವ ಕ್ಷಣಗಳನ್ನು ನಮ್ಮ ವೀಕ್ಷಕರಿಗಾಗಿ ಪರಿಚಯಿಸುವ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ನಮ್ಮ ತುಳುನಾಡ ಪರಂಪರೆಯ ಮಂತ್ರದೇವತೆಯ ಕಿರು ಪರಿಚಯ ನಿಮಗೆ ಹೇಗನ್ನಿಸಿತು? ಇಷ್ಟವಾಯಿತೇ? ಇಂತಹ ಹಲವಾರು ವಿಶೇಷತೆಗಳನ್ನು ನಿಮ್ಮೊಂದಿಗೆ ಮುಂದೆಯೂ ಹಂಚಿಕೊಳ್ಳ ಬಯಸುತ್ತೇನೆ. ನನ್ನ ಪ್ರಯತ್ನಗಳು ನಿಮ್ಮ ಕೈ ಸೇರಲು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಇಷ್ಟವಾಗಿದೆ ಎಂದು ನನಗೆ ತಿಳಿಯಲು ಲೈಕ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿಯೂ ತಿಳಿಸಬಹುದು. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.